ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡುವಂಥವ್ರು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಮಗೂ ಒಳ್ಳೊಳ್ಳೆ ವೀಡಿಯೋಸ್ ಹಾಕಬೇಕು ಅಂತ ಅನಿಸ್ತಾ ಇರುತ್ತೆ. ನಾನಿವತ್ತು ಡೈಲಿ ವ್ಲಾಗ್ ಟೈಪ್ ಮಾಡ್ತಾಯಿದ್ದೀನಿ. ವೀಡಿಯೋನ ಇವತ್ತು ಶುರು ಮಾಡಿದ್ದೀನಿ. ಇವಾಗ ನಾನು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ತೋಟದ ಸೈಡ್ ಬಂದೆ. ಆವಾಗ ಒಂದು ಮೂರು ನಾಲ್ಕು ನವಿಲುಗಳಿದ್ವು. ಆ ನವಿಲನ್ನ ಸ್ವಲ್ಪ ಹಾಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ಪಕ್ಕಕ್ಕೆ ಹತ್ರಕ್ಕೆ ಹೋಗಿ ಮಾಡೋಣ ಅಂತೇಳಿ ನೋಡಿದೆ, ಆದರೆ ಅವು ಒಂದು ಸ್ವಲ್ಪ ಸೌಂಡಾಗಲಿ ಅಥವಾ ನಮ್ಮನ್ನು ನೋಡಿದ್ರೆ ಕೂಡ ಇರೋದೇ ಇಲ್ಲ, ಹಾರ್ಬಿಡ್ತವೆ. ನಾವು ಅವಾಗವಾಗ ತೋಟದಲ್ಲಿ ಓಡಾಡ್ತಾಯಿದ್ರು ಕೂಡ, ಅವು ನೋಡ್ತಾಯಿದ್ರು ಕೂಡ ಅದೇನೋ ಒಂದು ಸ್ವಲ್ಪ ವಾಯ್ಸು ಕೂಡ ಅಥವಾ ಮನುಷ್ಯನ ನೋಡಿದ್ರೆ ಸಾಕು ಹೋಗ್ಬಿಡ್ತವೆ. ಆದರೆ ಎರಡು ಮೊದಲೇ ಹೋಗ್ಬಿಟ್ವು. ಆದರೆ ನಿಮಗನ್ನಿಸ್ತಿದೆ ಅದು ಹತ್ರದಲ್ಲಿರ್ಬೋದೇನೋ ಅಂತ, ಆದರೆ ನಾನು ಝೂಮ್ ಮಾಡಿದ್ದೀನಿ, ಡಿಸ್ಟೆನ್ಸ್ ತುಂಬಾ ಇದೆ ನನ್ನ ನವಿಲು ಕೂತಿರೋದಕ್ಕೂ ನಾನು ಹೋಗ್ತಿರೋದಕ್ಕೂ. ಹಾಗೆ ಒಂದು ನವಿಲು ಮಾತ್ರ ತುಂಬ ಹೊತ್ತುವರೆಗೂ ಹಾಗೆ ಕೂತಿತ್ತು. ನೋಡ್ತಾ ಇದ್ರಲ್ಲ ಡಿಸ್ಟೆನ್ಸ್ ಎಷ್ಟು ಇದೆ ಕಾಣಿಸ್ತಾ ಇದೆ, ಇರೋ ಇರೋವಂಥದ್ದು ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ. ಹಾಗೆ ನಾನು ನೋಡೋಣ ಅಂತೇಳಿ ನಿಧಾನಕ್ಕೆ ಪಕ್ಕ ಪಕ್ಕವಾಗಿ ಹೋದೆ. ಆದರೆ ಆ ನವಿಲು ಸ್ವಲ್ಪ ಹೊತ್ತುವರೆಗಿತ್ತು, ಮತ್ತು ಅದು ಕೂಡ ಹಾರಕ್ಕೆ ಸ್ಟಾರ್ಟ್ ಮಾಡ್ತು. ಹಾರೋದನ್ನು ಕೂಡ ಹಾಗೆ ಹಾರ್ತಾ ಇರೋದನ್ನು ನಾನು ವಿಡಿಯೋ ಮಾಡಿಕೊಂಡೆ. ಹಾಗೆ ವಿಡಿಯೋ ಮಾಡಿಕೊಂಡು ಹೋಗ್ತಾಯಿದ್ದೆ. ಅಲ್ಲಿ ಅಡಿಕೆ ಗಿಡದಲ್ಲಿ ಗಿಡ ಮರದಲ್ಲಿ ಸಾರಿ ಗಿಡ ಅಲ್ಲ ಮರದಲ್ಲಿ ಅಡಿಕೆ ಇನ್ನೂ ಕೂದಿರಲಿಲ್ಲ, ಸ್ವಲ್ಪ ಗೊಂಚಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಬೆಳಗಿನ ವಾತಾವರಣಕ್ಕೂ ಏನೋ ಒಂಥರ ಗ್ರೀನರಿ ಚೆನ್ನಾಗಿ ಅನ್ನಿಸ್ತಾಯಿತ್ತು ಅಂತೇಳಿ ಅದನ್ನು ಹಾಗೆ ವಿಡಿಯೋ ಮಾಡಿಕೊಂಡೆ. ಅಡಿಕೆ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ, ಮತ್ತು ಅದು ಅಡಿಕೆ ಕಾಯಿಗಳು ಎಷ್ಟು ನೀಟಾಗಿತ್ತು ಅಂತಂದರೆ, ಆಮೇಲೆ ಇದು ನಾನು ಆಪೋಸಿಟಾಗಿ ವಿಡಿಯೋ ಮಾಡೋದ್ರಿಂದ ಅದು ಕಪ್ಪು ಕಪ್ಪಾಗಿ ಕಾಣಿಸ್ತಾ ಇತ್ತು. ನಾನು ಈ ಕಡೆ ಸೈಡಿದ್ದೆ, ಆ ಮರಗಳು ಈ ಕಡೆ ಇದ್ವು. ಹಾಗಾಗಿ ನಾನು ವಿಡಿಯೋ ಮಾಡಿದ್ದು ಅದು ನೀಟಾಗಿ ಕಾಣಿಸ್ತಾ ಇಲ್ಲ. ಆದರೆ ಅಡಿಕೆ ಗಿಡ ಸಾರಿ ಮರದಲ್ಲಿ ಕಾಯಿ ಇರೋದಂತೂ ಕಾಣಿಸ್ತಾ ಇದೆ. ಅದು ಏನೋ ಒಂಥರ ವೆದರಲ್ಲಿ ಮತ್ತು ಆ ಟೈಮಲ್ಲಿ ಬೆಳಿಗ್ಗೆ ಇದ್ದದ್ದು ಕೂಡ ಮೊಬ್ಬು ಟೈಪ್ ಇರೋದ್ರಿಂದ ಚೆನ್ನಾಗೂ ಕಾಣಿಸ್ತಾ ಇತ್ತು ಅಂತೇಳಿ ವಿಡಿಯೋ ಮಾಡಿದೆ. ಹಾಗೆ ವಿಡಿಯೋ ನಾನು ವಿಡಿಯೋ ಮಾಡ್ತಾ ವಾಕ್ ಮಾಡ್ತಾ ಹೋಗ್ತಾ ಇದ್ದಾಗ ಬೆಳ್ಳಕ್ಕಿಗಳು ಕೂಡ ಇದ್ವು. ಆ ಬೆಳ್ಳಕ್ಕಿನ ಸ್ವಲ್ಪ ಹಾಗೆ ವಿಡಿಯೋ ಮಾಡೋಣ ಅನ್ನಿಸ್ತು, ಅದನ್ನು ಮಾಡಿದೆ. ಬೆಳ್ಳಕ್ಕಿಗಳ ಸಂತತಿ ಅಂತೂ ಮೊದಲಿಗಿಂತ ಇವಾಗ ಕಮ್ಮಿನೇ ಆಗಿದೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗಂತೂ ಎಷ್ಟೊಂದು ಇರ್ತಿತ್ತು ಅಂದರೆ ಅಷ್ಟೊಂದು ಇರ್ತಿತ್ತು. ಅದು ಒಂದೇ ಸಲ ಹಾರಿದ್ರಂತೂ ಎಷ್ಟು ಚೆನ್ನಾಗಿ ಅನ್ನಿಸ್ತಾಯಿತ್ತು. ನಾ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವಿಡಿಯೋ ಮಾಡ್ಕೊತಾ ಇದ್ದೆ. ಎರಡು ಕೂಡ ಎರಡೆರಡಿತ್ತು, ಎರಡನ್ನ ವಿಡಿಯೋ ಮಾಡೋಣ ಅಂತ ಪಕ್ಕ ಪಕ್ಕ ಬಂದ್ವು. ಅವನು ಜಿ ಸೇರಿಸಿ ಎರಡು, ಒಂದು ಆ ಕಡೆ ಈ ಕಡೆ ಇತ್ತು. ಅದು ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಪಕ್ಕ ಪಕ್ಕನೇ ಬಂತಲ್ಲ ಅಂತೇಳಿ ಎರಡನ್ನೂ ಒಟ್ಟಿಗೆ ವಿಡಿಯೋ ಮಾಡಿದೆ. ಮತ್ತು ನನ್ನ ಹತ್ರ ಹೋದ ತಕ್ಷಣ ದೂರ ದೂರ ಹೋಗೋಕೆ ಸ್ಟಾರ್ಟ್ ಮಾಡಿಬಿಟ್ಟು, ಮತ್ತು ಹಾರಿದ್ದು ಚೆನ್ನಾಗಿ ಅನ್ನಿಸ್ತಾಯಿತ್ತು. ಒಂದು ಹಾರಿದ್ದೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾಯಿತ್ತು. ಎರಡು ಇನ್ನೂ ಒಂದು ಹತ್ತು ಹದಿನೈದು ಥರ ಇದ್ಬಿಟ್ಟು ಹಾರಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಆ ಹಾರಿದ್ದು ಏನೋ ಒಂಥರ ಚೆನ್ನಾಗಿತ್ತು ಅಂತೇಳಿ ಅದನ್ನು ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತೈತೆ ಬೆಳ್ಳಕ್ಕಿಗಳದ್ದು. ಹಾಗೆ ವಾಕ್ ಮಾಡಿ ಮುಗಿಸ್ಕೊಂಡು ಬಂದು ಬಾಗಿಲೆಲ್ಲ ತೊಳೆದು ಸ್ವಲ್ಪ ಕಷಾಯ ಕುಡಿಯೋಣ, ವೆದರ್ ಎಲ್ಲ ಕೋಲ್ಡ್ ಥರ ಅಲ್ವಾ, ಕಷಾಯ ಕುಡಿಯೋಣ ಅಂತೇಳಿ ನಾನು ಡೈಲಿ ಒಂದೊಂದು ಕಷಾಯ ಕುಡಿತೀನಿ. ಕಷಾಯ ಬೇಯಕ್ಕಿಟ್ಟಿದ್ದೆ. ಏನು ಬೇಯಕ್ಕೆ ಏನು ಹಾಕಿದ್ದೀರಿ ಅಂತ ಹೇಳಿದ್ರೆ, ನಾನು ಒಂದೆರಡು ಸ್ಪೂನ್ ಧನಿಯಾ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದು ಸ್ಪೂನ್ ಅಜ್ವೈನ, ಸ್ವಲ್ಪ ಬೆಲ್ಲ ಹಾಕಿ ಮತ್ತು ಜೊತೆಗೆ ಒಂದು ಚಿಕ್ಕ ಪೀಸಷ್ಟು ಶುಂಠಿ ಹಾಕ್ಕೊಂಡು ನಾನು ಅದನ್ನು ಬೇಯಕ್ಕಿಟ್ಟಿದ್ದೆ. ಬೇಯಿಸ್ಕೊಂಡು ನೋಡಿ ಈಗ ಕಷಾಯನ ನಾನು ಗ್ಲಾಸ್ಗೆ ಹಾಕಿದ್ದೀನಿ. ಗ್ಲಾಸ್ಗೆ ಹಾಕ್ಕೊಂಡು ಕಷಾಯನ ನಾನು ಕುಡಿದೆ. ಮತ್ತು ಈ ಗಂಟಲೆಲ್ಲ ಕಿಚ್ ಕಿಚ್ ಅಂದರೆ ಅದೆಲ್ಲ ಚೆನ್ನಾಗಿ ಅನಿಸುತ್ತೆ. ಒಟ್ಟಲ್ಲಿ ಬಿಸಿ ಬಿಸಿ ಸ್ವಲ್ಪ ಕುಡಿದ್ರೆ ಚೆನ್ನಾಗಿರುತ್ತೆ. ಆದರೆ ನನ್ನ ಮಗಳು ಬಿಸಿ ಕುಡಿ ಅಂತೇಳಿದ್ರೆ ಕುಡಿಯೋದೇ ಇಲ್ಲ, ಆರಿದ್ಮೇಲೆ ಕುಡಿತಾಳೆ. ಅದನ್ನು ಹಾಗೆ ಕುಡ್ಕೊ ಕುಡಿದೆ. ಕುಡ್ಕೊಂಡಿದ್ದು ಬೆಳಗ್ಗೆ ನಾನು ಬ ಎದ್ದ ತಕ್ಷಣ ಅದೇ ಕೆಲಸ ಮಾಡೋದು ಫಸ್ಟು ಬಿಸಿ ನೀರು ಸ್ವಲ್ಪ ಕುಡಿದು ಆಮೇಲೆ ಈ ಕಷಾಯ ಮಾಡ್ಕೊಂಡು ಕುಡಿತೀನಿ. ಅಷ್ಟೊತ್ತಿಗೆ ನಮ್ಮ ಮನೇಲಿರಬೇಕು, ಅವಳು ಎದ್ದ ತಕ್ಷಣ ಅವಳ ಡ್ಯೂಟಿನೇ ಅದು, ಅಮ್ಮ ಹಾಲಾಕು ಅಮ್ಮ ಹಾಲಾಕು ಅನ್ನೋ ಥರ. ಹಾಗಾಗಿ ಅವಳಿಗೂ ಸ್ವಲ್ಪ ಹಾಲು ಹಾಕಿದೆ. ಹಾಲು ಹಾಕಿ ಹಾಲು ಹಾಕೋವರೆಗೆ ಬಿಡೋದೇ ಇಲ್ಲ ಅವಳು. ಡೋರ್ ತೆಗಿಬೇಕು, ಡೋರ್ ತೆಗೆದ ತಕ್ಷಣ ಡೋರ್ ತೆಗೀಲಿಲ್ಲ ಅಂತಂದರೆ ಡೋರೇ ಸೌಂಡ್ ಮಾಡ್ತಾ ಇರ್ತಾಳೆ ಅಷ್ಟರ ಮಟ್ಟಿಗೆ. ಆ ಡೋರ್ನ ತೆಗೆದು ಹಾಲು ಹಾಕಿದೆ. ಅದನ್ನು ಕೂಡ ಹಾಲು ಹಾಕಿ ನಾನು ತಿಂಡಿ ಎಲ್ಲ ತಯಾರಿ ಮಾಡಿಕೊಂಡೆ. ತಯಾರಿ ಮಾಡಿಕೊಂಡು breakfast ಮಾಡೋಣ ಅಂತೇಳಿ ಮಾಡಿದೆ. ನಾನು ತಿಂಡಿ ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಅದನ್ನು ನಾನು ವಿಡಿಯೋ ಮಾಡೋಕ್ಕೆ ಮಾಡಲಿಲ್ಲ. ನಾನು ತಟ್ಟೆಗೆ ಬಡಿಸ್ಕೊಂಡಿರೋದನ್ನು ಅಷ್ಟೇ ವಿಡಿಯೋ ಮಾಡಿದ್ದೀನಿ. ಅದ್ರ ಜೊತೆಗೆ ಮೊಸರುಳ್ಳಿ, ಸೌತೆಕಾಯಿ, ಕ್ಯಾರೆಟ್ ಇತ್ತು. ಮತ್ತು ಪಲಾವ್ ಜೊತೇಲಿ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಹಾಗೆ ಎಲ್ಲ ಲೈಟಾಗಿ ಮಾಡಿದ್ದಿದ್ದು ನಾನು. ಇದನ್ನೆಲ್ಲ ತಿಂದು ಆಮೇಲೆ ಸ್ವಲ್ಪ ಹೊತ್ತು ಟೀ ಕಾಫಿ ಎಲ್ಲ ಕುಡಿದು, ಮನೇಲಿ ನಾನು ಡೈಲಿ ನಾವು ಒಂದೊಂದು ಲೀಟರ್ ಹಾಲು ತಗೋತೀವಿ. ಆ ಹಾಲಲ್ಲಿ ಡೈಲಿ ಚೆನ್ನಾಗಿ ಕಾಯಿಸಿದಾಗ ಕೆನೆ ಬರ್ತಿತ್ತು. ಆ ಕೆನೆ ಬಂದಿದ್ದರಲ್ಲಿ ನಾನು ಎತ್ತಿಟ್ಟು ಆ ಕೆನೆಯಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಆ ಕೆನೆನ. ಅದನ್ನು ಕಡ್ಕೊಂಡೆ. ಎಷ್ಟು ಈಸಿಯಾಗಿ ಕಡ್ಕೊಬೋದು ಮಿಕ್ಸಿಲಿ, ನೀವು ಮಾಡಿ ನೋಡಿ. ಈಗ ಒಬ್ಬರು ಬಾಟ್ಲಲ್ಲೆಲ್ಲ ಹಾಕಿ ಮಾಡ್ತಾರೆ, ಬಾಟ್ಲಲ್ಲೆಲ್ಲ ಹಾಕಿ ಕೈಯೆಲ್ಲ ನೋವು ಬರುತ್ತೆ ಅಲ್ಲಾಡಿಸ್ಕೊಂಡು ಇದು ಮಾಡೋದು. ಈಗ ನೋಡಿ ಇಷ್ಟು ಬಂದಿತ್ತು ನನಗೆ ಬೆಣ್ಣೆ ಮಿಕ್ಸಿಲಿ ಆಡಿಸಿ. ಇದನ್ನು ಇವಾಗ ನೋಡಿ ನಾನು ಕಾಯಕ್ಕಿಟ್ಟಿದ್ದೀನಿ. ಅದು ಒಂದು ವಿಧಾನ ನೋಡಿ. ಇಲ್ಲಿ ನಾನು ಬೆಣ್ಣೆ ಕರಗ ತಕ್ಷಣ ಈ ಥರ ಕಾಯಿಸಿದ್ದೀನಿ ನೋಡಿ. ಕಾದಾಗ ನೋಡಿ ಫುಲ್ ಫಿನಿಶ್ ತುಪ್ಪ ಬತ್ತು ಅಂದಾಗ ಈ ಥರ ನೊರೆ ಬರುತ್ತೆ. ಈ ಥರ ನೊರೆ ಬಂದು ನೊರೆ ಆರ್ತಿರುತ್ತೆ. ಆವಾಗ ತುಪ್ಪ ಕಾದಿದೆ ಅಂತ ಅರ್ಥ. ನೀವು ಆವಾಗ ಅರ್ಥ ಮಾಡಿಕೊಂಡು ಅದನ್ನು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಅಥವಾ ತುಂಬ ಕಾದೋಗಿದೆ ಅನ್ನೋ ಥರ ಮೂಮೆಂಟ್ ಅನ್ನಿಸ್ತಾ ಇದ್ದರೆ ಒಂದು ಪ್ಲೇಟ್ಗೆ ತಣ್ಣೀರು ಹಾಕ್ಬಿಟ್ಟು ತಕ್ಷಣ ಅದನ್ನು ಇಟ್ಬಿಡಿ, ಯಾವುದ್ರಲ್ಲಿ ತುಪ್ಪ ಕಾಯಿಸಿದ್ರೆ ಅದಕ್ಕೆ. ಆವಾಗ ತುಪ್ಪ ಇನ್ನೂ ಚೆನ್ನಾಗಿ ಅನ್ಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು ತುಪ್ಪ, ನೋಡಿದ್ರಲ್ವ ಆರದ್ಮೇಲೆ ಎಷ್ಟು ಇದಾಗಿತ್ತು. ಅದು ನೋಡಿ ನನಗೆ ಅಷ್ಟು ಒಂದು ಆ ಉಂಡೆಲಿ ಕಾಲು ಲೀಟ್ರಷ್ಟು ಸಿಕ್ತು ತುಪ್ಪ, ಅದನ್ನು ಕಾಯಿಸುತ್ತೆ. ಅದಕ್ಕೆ ಅದೇ ಕಾಯಿಸಿದ್ದೆಲ್ಲ ಆದಮೇಲೆ ಮಧ್ಯೆ ಎಲ್ಲ ಊಟ, ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಸಂಜೆ ಸ್ನ್ಯಾಕ್ಸ್ ಆದಂಗೂ ಆಗುತ್ತೆ ಅಂತೇಳಿ ಬಾಳೆಕಾಯಿ ಇತ್ತು. ಬಾಳೆಕಾಯಲ್ಲಿ ಚಿಪ್ಸ್ ಮಾಡ್ಬೋದು, ಮತ್ತು ಬಾಳೆಕಾಯಿ ಬಜ್ಜಿ ಅದು ಇದೆಲ್ಲ ಮಾಡ್ತಿರ್ತೀವಿ. ಸಿಂಪಲ್ಲಾಗಿ ಚಿಕ್ಕದಾಗಿ ಹಚ್ಬಿಟ್ಟು ಈ ಥರನೂ ಮಾಡಿದ್ರಾಗುತ್ತಲ್ವ ಅಂತೇಳಿ ಬಾಳೆಕಾಯ್ದು ಎಲ್ಲ ಸಿಪ್ಪೆ ಎಲ್ಲ ಈ ಥರ ನೀಟಾಗೆಲ್ಲ ತಗೊಂಡು ಅದನ್ನು ನಾರೆಲ್ಲ ತೆಗೆದು ಒಂದು ಸ್ವಲ್ಪ ಈ ಥರ ಸಣ್ಣದಾಗಿ ಸಣ್ಣ ಸಣ್ಣ ಪೀಸಸ್ಸಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡು ಬಜ್ಜಿ ಥರನೇ, ಅಂದರೆ ಬಜ್ಜಿನೂ ಅನ್ಕೊಬೋದು, ಸ್ನ್ಯಾಕ್ಸ್ ಟೈಪ್ ಆಗುತ್ತೆ. ಈಗ ಕಡಲೆ ಹಿಟ್ಟು ತೊಗೊಂಡೆ ನಾನು ಒಂದು ಬಟ್ಟಲಷ್ಟು, ಅದ್ರ ಜೊತೇಲಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡೆ. ಆಮೇಲೆ ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿನೂ ಹಾಕ್ಕೊಂಡೆ. ಈ ಅಚ್ಕಾರದ ಪುಡಿನೂ ಅಷ್ಟೇ ಹಾಕ್ಕೊಂಡು ಇದನ್ನೆಲ್ಲ ಮತ್ತು ಜೊತೆಗೆ ನಾನು ಸ್ವಲ್ಪ ಇದು ಎಂತಪ್ಪ ಗರಂ ಮಸಾಲನೂ ಕೂಡ ಹಾಕ್ಕೊಂಡೆ. ಗರಂ ಮಸಾಲನ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ಅದು ಆಮೇಲೆ ಮೊದಲು ಕಲಸೋಕ್ಕಿಂತ ಮುಂಚೆ ನಾನು ಇಲ್ಲಿ ಕಲರ್ ಚೆನ್ನಾಗಿರುತ್ತೆ ಅಂತೇಳಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಕೂಡ ಸ್ವಲ್ಪ ಹಾಕ್ಕೊಂಡೆ. ಎರಡು ಥರ ಅನ್ಕೋತಿದ್ದೀರೇನೋ, ಒಂದು ಅಚ್ಕಾರದ ಪುಡಿ ಮತ್ತು ಒಂದು ಕಾಶ್ಮೀರಿ ಇದು ಹಾಕ್ಕೊಂಡೆ. ಮತ್ತು ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕಿ ಒಂದು ಸ್ವಲ್ಪ ಜೀರಿಗೆ ಅಜ್ವೈನೆಲ್ಲ ಹಾಕ್ಕೊಂಡು ನೀಟಾಗಿ ಪೌಡ್ರನ್ನ ಫಸ್ಟ್ ಕಲಿಸ್ಕೊಳ್ಳಿ. ಕಲಸೆಲ್ಲ ಆದಮೇಲೆ ನಾನು ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮೆಣಸಿನ್ಕಾಯಿನೂ ಕೂಡ ಹಚ್ಚಿ ಅದಕ್ಕೆಲ್ಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತೇಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬಾಳೆಕಾಯಿನೂ ಕೂಡ ಹಾಕ್ಕೊಂಡೆ ನಾನು. ಹಾಕ್ಕೊಂಡು ನೀಟಾಗಿ ನೋಡಿ ಈ ಥರ ಕಲಸಿ ಇಟ್ಕೊಂಡಿದ್ದೀನಿ. ಇದು ನಾವು ರೌಂಡ್ ರೌಂಡಕ್ಕಾದರೂ ಬಿಡ್ಬೋದು, ಒಂದೊಂದು ಒಂದೊಂದೊಂದು ಬಿಟ್ಟರೂ ಚೆನ್ನಾಗಿರುತ್ತೆ. ನಾನು ಹೆಚ್ ಉರಿನೂ ಹೆಚ್ಚು ಮಾಡಲಿಲ್ಲ, ರೌಂಡಕ್ಕೂ ಹಾಕಿಲ್ಲ, ಆ ರೀತಿ ಹಾಕಿದ್ದೀನಿ. ಇವಾಗ ನೋಡಿ ನಾನು ಎಣ್ಣೆನ ಮೊದಲೇ ಕಾಯಕ್ಕಿಟ್ಟಿದ್ದೆ ಒಂದು ಬಾಣಲೀಲಿ. ಇವಾಗ ನೋಡಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾಯಿದ್ದೀನಿ. ಒಂದೊಂದನ್ನೇ ಬಿಡೋಕ್ಕಾಗಲ್ಲ, ಹಾಗಾಗಿ ಒಂದು ಎರಡೆರಡು ಪೀಸ್ ಆದರೂ ಬರುತ್ತೆ. ಈಗ ನೋಡಿ ಈ ಥರ ಚಿಕ್ಕದಾಗಿ ಹಾಕಿದ್ದೀನಿ. ಈಗ ಸ್ವಲ್ಪ ತುಂಬ ಹೈ ಮಾಡ್ಕೊಂಡು ಬೇಯ್ಸೋಕೆ ಹೋಗ್ಬೇಡಿ, ಸ್ವಲ್ಪ ಮೀಡಿಯಮ್, ತುಂಬ ಸ್ಲೋನೂ ಅಲ್ಲ ಹೈಯೂ ಅಲ್ಲ, ಮಧ್ಯಮದಲ್ಲಿಟ್ಕೊಂಡು ಉರಿಲಿ ಚೆನ್ನಾಗಿ ಕರ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಬಾಳೆಕಾಯಿನೂ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವಾ ಅಂಥೇಳಿ ನಾನು ಈ ಥರ ಮಾಡ್ಕೊಳ್ಳೋಣ ಅಂತೇಳಿ ಟೀ ಜೊತೆ ಸ್ನ್ಯಾಕ್ಸ್ಗೂ ಚೆನ್ನಾಗಿರುತ್ತೆ. ಅಷ್ಟೊತ್ತಿಗೆ ನನ್ನ ಮಗಳು ಸ್ಕೂಲಿಂದ ಬರ್ತಾಳೆ, ಅವಳಿಗೂ ಆಗುತ್ತೆ ಅಂತೇಳಿ ಈ ರೀತಿ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ ಮತ್ತು ಕ್ರಿಸ್ಪಿಯಾಗೂ ಕೂಡ ಇರುತ್ತೆ. ಮತ್ತು ನಾನು ಯಾವುದೇ ಸೋಡಾ ಆಗಲಿ ಕಾರ್ನ್ಫ್ಲವರ್ ಏನೂ ಹಾಕಿಲ್ಲ, ಆದರೂ ಕೂಡ ಗರಿಗರಿಗೆ ತುಂಬ ಚೆನ್ನಾಗಿದೆ. ಈಸಿಯಾಗೂ ಕೂಡ ಮಾಡ್ಕೊಬೋದು. ಒಂದೆರಡು ಬಾಳೆಕಾಯಿ ಇದ್ದರೆ ಸಾಕು, ಈ ರೀತಿಯಾಗಿ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಖುಷಿಪಟ್ಟು ತಿಂತಾರೆ. ಅದ್ರ ಜೊತೆಗೆ ನನ್ನ ಮಗಳು ಬರ್ಡೇ ಇತ್ತು, ಬರ್ಡೇದು ಸ್ವಲ್ಪ ಹಾಗೆಯೇ ವಿಡಿಯೋ ಮಾಡಿದ್ದೆ, ಅದನ್ನು ಕೂಡ ವಿಡಿಯೋ ಹಾಕೋಣ ಅಂತೇಳಿ ಹಾಕ್ತೀನಿ. ನನ್ನ ಮಗಳ ಕೇಕ್ ತಂದಿದ್ವಿ, ಅವಳಿಗೆ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡ್ತಾಯಿದ್ವಿ ಕೇಕು. ಮತ್ತು ಸ್ವೀಟು ಚಾಕ್ಲೇಟ್ಸ್ ಎಲ್ಲ ಇಷ್ಟ ಅಂತೇಳಿ ಎಲ್ಲ ತೊಗೊಬಂದಿದ್ದು. ಅದನ್ನು ಹಾಗೆ ಸಿಂಪಲ್ಲಾಗಿ ಬರ್ಡೇ ಮಾಡಿದ್ವಿ. ಅವಳು ಖುಷಿ ಪಟ್ಲು, ತುಂಬ ಚೆನ್ನಾಗಿ ಇಷ್ಟ ಆಯ್ತಮ್ಮ ನನಗೆ, ಬೇಡ ಅಂತ ಹೇಳ್ತಿದ್ಲು ಬರ್ಡೇ, ಆದರೂ ಇಷ್ಟಪಟ್ಲು. ಬೇಡ ಅಂದ್ಕೊಂಡು ನೀಟಾಗೂ ಕೂಡ ಆಯಿತು. ಸಿಂಪಲ್ಲಾಗಿದ್ದರೂ ಚೆನ್ನಾಗಿ ಅನ್ನಿಸ್ತು. ನೈಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮತ್ತು ಲೈಟಿಂಗ್ ಎಲ್ಲ ಹಾಕಿದ್ವಲ್ಲ, ಅದರದ್ದು ಸ್ವಲ್ಪ ಹೈಲೈಟ್ ಆಗಿರೋದ್ರಿಂದ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.